ರಕ್ತ ತೋರ್ಬೇಕು ನೋಡ್ರಿ. ನೋಡ್ರಿ, 2024ನೇ ಇಸ್ವಿಲಿ, 25ನೇ ಇಸ್ವಿಲಿ ನೋಡ್ರಿ, 5 ವರ್ಷ ಕಾಲ ನೋಡ್ರಿ ಮಳೆ ಇಲ್ಲ ಬೆಳೆ ಇಲ್ಲ ಅನ್ಕೋಬೇಡ್ರಿ ನೋಡ್ರಿ. ನೋಡ್ರಿ, 2 ಭಾಗ ಮಳೆ, 1 ಭಾಗ ಬಿಸಿಲು, 50% ಭಾಗ ಗಾಳಿ ಇದೆ ನೋಡ್ರಿ. ನೋಡ್ರಿ, ಹೊಲ ಮನೆ ಆಗಬೇಕು, ಮನೆ ಹೊಲ ಆಗ್ಬೇಕು ನೋಡ್ರಿ. ನೋಡ್ರಿ, ಶಿವಮೊಗ್ಗ ಜಿಲ್ಲೆ ರಾಮನಹಳ್ಳಿ ಗ್ರಾಮ ಮೀನಾಕ್ಷಿ ಎಂಬ ಬಾಲಕಿ ನೋಡ್ರಿ, ಗಂಡನಿಲ್ಲದೆ ಗರ್ಭಿಣಿ ಆಗ್ತಾರೆ ನೋಡ್ರಿ. 9 ಜನ ಮಕ್ಕಳು ಅಡಿತಾರೆ ನೋಡ್ರಿ. 8 ಜನ ಲೈವಾಗಿ ಒಬ್ರೇ ನೋಡ್ರಿ ಉಳಿಯೋದು. ಅವರೇ ನಮ್ಮ ನಾಡಿಗೆ ವೀರ ವಸಂತರಾಯರು ನೋಡ್ರಿ. ಅವರು ಹುಟ್ಟಿ ಬರುವಾಗ ಹುಬ್ಬಳ್ಳಿ ಊರಾಗಬೇಕು, ಧಾರವಾಡ ಆದಿ ಆಗಬೇಕು, ಗದಗ ಗದಗ ಆಗ್ಬೇಕು ನೋಡ್ರಿ. ನೋಡ್ರಿ, 2027ನೇ ಇಸ್ವಿ ನೋಡ್ರಿ, ಇದೇ ಉಡುಪಿ, ಇದೇ ಮಂಗಳೂರು, ಇದೇ ಬೆಳಗಾಂ, ಇದೇ ಮಹಾರಾಷ್ಟ್ರ, ಇದೇ ಬಾಗಲಕೋಟೆ ನೋಡ್ರಿ. ಜಲಪ್ರಾಯ ಆಗುತ್ತೆ ನೋಡ್ರಿ. ದೊಡ್ಡ ದೊಡ್ಡ ದೇವಸ್ಥಾನಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಜಲಪ್ರಾಯ ಆಗುತ್ತೆ ನೋಡ್ರಿ. ನೋಡ್ರಿ, 2030 ಇಸ್ವಿಲಿ ನೋಡ್ರಿ, ಒಂದು ಕೊಡ ನೀರು 11 ರೂಪಾಯಿ ಒತ್ತು ಮಾರಾಟ ಆಗುತ್ತೆ ನೋಡ್ರಿ. ನೋಡ್ರಿ, 2050ನೇ ಇಸ್ವಿಲಿ ನೋಡ್ರಿ, ತಂದೆಗೂ ಮಗನಿಗೆ ಒಬ್ಬಳೆ ಹೆಂಡತಿ ನೋಡ್ರಿ, ತಾಯಿಗೂ ಮಗಳಿಗೆ ಒಬ್ಬನೇ ಗಂಡ ನೋಡ್ರಿ. ನೋಡ್ರಿ, ಹೇಳುವಂತ ಕಲೆ ಬಹಳ ಇದೆ ನೋಡ್ರಿ, ಕೇಳುವಂತ ಮಂದಿಲ್ಲ ನೋಡ್ರಿ. ನೋಡ್ರಿ, ಈ ಓಣಿಗೆ ಒಳ್ಳೇದಾಗ್ಲಿ, ಓಣಿ ಮಕ್ಳಿಗೆ ಒಳ್ಳೇದಾಗ್ಲಿ, ಮಳೆ ಬೇಸಾಗ್ಲಿ, ಬೆಳೆ ಬೇಸಾಗ್ಲಿ, ದನಕರುಗಳು ಒಳ್ಳೇದಾಗ್ಲಿ, ಬಾಂಧರು ಬಸರಗಳು ಒಳ್ಳೇದಾಗ್ಲಿ. ಯಾರು ಸತ್ಯವಂತರು, ನೀತಿವಂತರು, ಮಾರ್ಗವಂತರು, ತಿಳಿದಂತ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯಾರಿದ್ರು ಒಂದು ದಾನ ಧರ್ಮ ಮಾಡಿ ಮುಂದೆ ಹೋದಕ್ಕೆ ಅವಕಾಶ ಮಾಡಿಕೊಡ್ರಪ್ಪ. ಜೈ ಕಡೇಕಲ್ ಮಹಾರಾಜ್ ಕಿ ಜೈ.